ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಮೈಸೂರು ನಗರದ ಕೃಷ್ಣರಾಜ ಕ್ಷೇತ್ರದ ಯುವ ಘಟಕದ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಎಂ ಆರ್ ಹೊಯ್ಸಳರವರು ಆಯ್ಕೆಯಾಗಿರ್ತಾರೆ. ಈ ಸಂಬಂಧ ಕ್ಷೇತ್ರದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಶಾಸಕರನ್ನು ಆಯ್ಕೆ ಮಾಡಲು ಪಕ್ಷ ಸಂಘಟನೆಗೆ ಹೆಚ್ಚಿನ ಗಮನ ಹರಿಸಿ, ನಿರುದ್ಯೋಗಿಗಳಿಗೆ ಖಾಸಗಿ ಕಂಪನಿಗಳಲ್ಲಿ ಯಾವ ರೀತಿ ಉದ್ಯೋಗ ಸೃಷ್ಟಿಸಬೇಕು ಎಂಬುದರ ಬಗ್ಗೆ ಹೆಚ್ಚಿನ ಗಮನ ಹರಿಸುವುದಾಗಿ ತಿಳಿಸಿರುತ್ತಾರೆ.
ಅಸೆಂಬ್ಲಿಗೆ ಯೂತ್ ಕಾಂಗ್ರೆಸ್ ಅಲ್ಲಿ ಸ್ಪರ್ಧಿಸಿದೆ. ಅದರಲ್ಲಿ ನಾನು ಸಾವಿರದ ಏಳ್ನೂರ ಎಂಟು ಓಟು ಮತದಲ್ಲಿ ವಿನ್ ಆಗಿದ್ದೀನಿ. ಅದರಲ್ಲಿ ನಾನ್ನೂರ ಓಟು ಅಂತರದಲ್ಲಿ ನಾನು ಗೆಲುವು ಸಾಧಿ ಸಾಧಿಸಿದ್ದೀನಿ. ಈ ಬಾರಿ ಚುನಾವಣೆಯಲ್ಲಿ ಒಳ್ಳೆ ಸ್ಪರ್ಧೆ ನಡೀತು. ಆ, ಇಲ್ಲಿ ನಮ್ಮ ರಾಕೇಶ್ ಸಿ ಅವರು ಸ್ಪರ್ಧಿಸಿದ್ರು, ಅವರು ಇವಾಗ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಮತ್ತೆ ಮಲ್ಲೇಶ್ ಮಲ್ಲ ಅವರು ಸ್ಪರ್ಧಿಸಿದ್ರು, ಅವರು ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಸುಹೇಬ್ ಖಾನ್ ಸುಹೇಬ್ ಅವ್ರನ್ನ ಸ್ಪರ್ಧಿಸಿದ್ರು, ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಮತ್ತೆ ಅದೇ ತರ ಬ್ಲಾಕ್ ಅಲ್ಲಿ ಆ, ಕಾರ್ತಿಕ್ ಕೆ, ಆ ಥರ ಸುಮಾರು ಜನ ಸ್ಪರ್ಧಿಸಿದ್ರು. ಆ, ಎಲ್ಲರೂ ಇದರಲ್ಲಿ ಯೂತ್ ಕಾಂಗ್ರೆಸ್ ಏನಾಗತ್ತೆ ಅಂದ್ರೆ ಸೋಲು ಅನ್ನೋದಿಲ್ಲ. ಯಾರು ಜಾಸ್ತಿ ಓಟ್ ತಗೋತಾರೋ ಅವರು ಪ್ರೆಸಿಡೆಂಟ್ ಆಗ್ತಾರೆ. ಒಂದು ವೋಟ್ ಕಮ್ಮಿ ಸೋತವ್ರು ಅವ್ರು ವೈಸ್ ಪ್ರೆಸಿಡೆಂಟ್ ಆಗ್ತಾರೆ. ಇಬ್ರು ವೈಸ್ ಪ್ರೆಸಿಡೆಂಟ್, ಇಬ್ಬರಿಂದ ಮೂರು ಜನ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ. ಅದಾದ್ಮೇಲೆ ಜನರಲ್ ಸೆಕ್ರೆಟರಿಗೆ ಬರ್ತಾರೆ. ಈಗ ನಾನು ನನ್ನ ಈ ಸತಿ ವಿನ್ ಆಗಿದ್ದು ನಾನು ಕಷ್ಟಪಟ್ಟಿದ್ದಕ್ಕೂ ಒಂದು ಸಂತೋಷ ಬಂತು. ನಾನು ಈ ಸತಿ ವಿನ್ ಆಗಿರೋ ರೀಸನ್ ಏನಂತಂದ್ರೆ, ಈ ಕೃಷ್ಣರಾಜ ಕ್ಷೇತ್ರದಲ್ಲಿ ಸುಮಾರು ಎರಡು ಬಾರಿ ನಮ್ಮ ಎಂ ಎಲ್ ಎ ಎಲೆಕ್ಷನ್ ಸೋತೋ ಬರ್ತಾ ಇದೆ. ಆ ಎಲೆಕ್ಷನ್ನ ವಿನ್ ಆಗ್ಲೇಬೇಕು ಅನ್ನೋ ಪಣನ ತೊಟ್ಕೊಂಡಿದೀನಿ. ವಿನ್ ಆಗೇ ಆಗ್ತೀವಿ. ನೆಕ್ಸ್ಟ್ ಬಾರಿ ಏನ್ ಎಲೆಕ್ಷನ್ ಬರುತ್ತೆ, ಎಂ ಎಲ್ ಎಲೆಕ್ಷನ್ ನಾ ವಿನ್ ಆಗ್ಬೇಕು ಅನ್ನೋ ಛಲ ತ- ಪಣ ತೊಟ್ಕೊಂಡಿದ್ವಿ. ಮತ್ತೆ ಇದೇ ತರ ನಮ್ಮ ನೆಕ್ಸ್ಟ್ ನಮ್ಮ ಎಂ ಕೆ ಸೋಮಶೇಖರ್ ಅವರು ವಿನ್ ಆಗ್ಬೇಕು ಅನ್ನೋ ಒಂದು ಒಂದು ಕಟ್ ಮಾಡಿದ್ರು ಬರಲ್ವ ಅದು. ಮತ್ತೆ ನಾನು ಕಷ್ಟಪಟ್ಟಿದ್ದಕ್ಕೂ ಒಂದು ಸಂತೋಷ ಬಂತು. ನಾನು ಈ ಸತಿ ವಿನ್ ಆಗಿರೋ ರೀಸನ್ ಏನಂತಂದ್ರೆ, ಈ ಕೃಷ್ಣರಾಜ ಕ್ಷೇತ್ರದಲ್ಲಿ ಸುಮಾರು ಎರಡು ಬಾರಿ ನಮ್ಮ ಎಂ ಎಲ್ ಎ ಎಲೆಕ್ಷನ್ ಸೋತೋ ಬರ್ತಾ ಇದೆ. ಆ ಎಲೆಕ್ಷನ್ನ ವಿನ್ ಆಗ್ಲೇಬೇಕು ಅನ್ನೋ ಪಣನ ತೊಟ್ಕೊಂಡಿದೀನಿ. ವಿನ್ ಆಗೇ ಆಗ್ತೀವಿ. ನೆಕ್ಸ್ಟ್ ಬಾರಿ ಏನ್ ಎಲೆಕ್ಷನ್ ಬರುತ್ತೆ, ಎಂ ಎಲ್ ಎಲೆಕ್ಷನ್ ನಾ ವಿನ್ ಆಗ್ಬೇಕು ಅನ್ನೋ ಛಲ ತ- ಪಣ ತೊಟ್ಕೊಂಡಿದ್ವಿ. ಮತ್ತೆ ಇದೇ ತರ ನಮ್ಮ ನೆಕ್ಸ್ಟ್ ನಮ್ಮ ಎಂ ಕೆ ಸೋಮಶೇಖರ್ ಅವರು ವಿನ್ ಆಗ್ಬೇಕು ಅನ್ನೋ ಒಂದು ಒಂದು ಕಟ್ ಮಾಡಿದ್ರು ಬರಲ್ವ ಅದು.
ಆ, ಈ ಸರಿ ಬಿಜೆಪಿ ಅವ್ರನ್ನ ಸೋಲಿಸೋ ಆ, ನಿಟ್ಟಿನಿಂದ ಕಾಂಗ್ರೆಸ್ಗೆ ಎಲ್ಲ ವಾರ್ಡಲ್ಲೂ ಒಂದೊಂದು ವಾರ್ಡ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಸೆಲೆಕ್ಟ್ ಮಾಡ್ತಾ ಇದೀನಿ ಈ ಸತಿ. ನಾನು ಮತ್ತೆ ನಮ್ಮ ಡಿ ಸಿ ಸಿ ಪ್ರೆಸಿಡೆಂಟ್ ಮೂರ್ತಿ ಅನ್ನೋ ಜೊತೆ ಸೇರ್ಕೊಂಡು, ಆ, ಮತ್ತೆ ನಾವು ಡಿ ಸಿ ಸಿ ಕಮಿಟಿ ಎಲ್ಲರ ಹತ್ರ ಸೇರ್ಕೊಂಡು, block president, M L A support ಎಲ್ಲ ತಗೊಂಡು ಆ, ನಾವು ಬ್ಲಾಕ್ ಅಧ್ಯಕ್ಷ, ವಾರ್ಡ್ ಅಧ್ಯಕ್ಷರು ಮತ್ತೆ ವಾರ್ಡ್ ಉಪಾಧ್ಯಕ್ಷರುಗಳನ್ನ ಮಾಡ್ತಾ ಇದೀವಿ. ಆ, ಮತ್ತೆ G S ward general secretary ಮಾಡ್ತಾ ಇದೀವಿ. ಈ ಚ- ಒಂದೊಂದು ವಾರ್ಡಲ್ಲೂ ಒಂದ್ ಐದೈದು ಜನ ಅದನ್ನು ಸುಮಾರು ನಮ್ಮ ಹತ್ರ ಹತ್ತೊಂಬತ್ತು ವಾರ್ಡ್ ಬರುತ್ತೆ. ಹತ್ತೊಂಬತ್ತು ವಾರ್ಡ್ ಅಂದ್ರೆ ಇಂದ ಐದು ಜನ ಅಂತ ನೀವೇ ಲೆಕ್ಕಾಚಾರ ಹಾಕಿ ಎಷ್ಟು ಜನ ಸೇರ್ತಾರೆ ಅಂತ. ಅಷ್ಟು ಜನದ್ದು ಸಂಘಟನೆ ನಾವು ಮಾಡ್ತೀವಿ. ಮತ್ತೆ ಈ ಸತಿ ಈ ಕ- ಕಲ ಯಾ- ಏನಾಗಿತ್ತು, ಯೂತ್ ಕಾಂಗ್ರೆಸ್ ಅಲ್ಲಿ ಏನಾಗಿತ್ತು ಅನ್ನೋದು ನನ್ಗೆ ಗೊತ್ತಿಲ್ಲ. ಆದ್ರೆ ಈ ಸತಿ ಅಂತೂ ನಮ್ಮ ಯೂತ್ ಕಾಂಗ್ರೆಸ್ನ ನಾನು ಮೇಲ್ ತರೋ ಜವಾಬ್ದಾರಿ ನಾನು ತಗೋತಾ ಇದೀನಿ.
ಕೆ ಆರ್ ಕ್ಷೇತ್ರದಲ್ಲಿ ಸತತವಾಗಿ ಹತ್ತು ವರ್ಷ ಕಾಂಗ್ರೆಸ್ನಲ್ಲಿ ಯುವಕರ ಒಂದು ಕೊರತೆನ ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಕೆ ಆರ್ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಇಚ್ಛಾಶಕ್ತಿ ಕೊರತೆನ, ಹೇಗೆ?
ಸರ್, ಆ ತರ ಏನಿಲ್ಲ. ಅದೇನಾಗತ್ತೆ, ನಮ್ಮ ಕ್ಷೇತ್ರದ ಏ- ನಮ್ಮ ಯು- ಯುವಕರಿಂದ ಅನ್ನೋದು ಒಂದು ಸ- ಸುಳ್ಳು. ಆಕ್ಚುಲಿ ಯುವಕರಿಂದ ಏನಿಲ್ಲ. ಆ ಈಗ ಏನಾಗ್ತಿದೆ, ನಮ್ಮ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, social media trend, bogus trend. Modi ಅವರು ಅಲೆ ಅನ್ನ ತಲೆ ತುಂಬಿಟ್ಟವ್ರೆ ಎಲ್ಲಾ ಯುವಕರಿಗೂ. ಏ ಮೋದಿ ಅವರಲ್ಲೇ ಅದೇ ಅದೇ ಅವ್ರ ಹತ್ರ ಹೋಗ್ಬಿಟ್ಟು ಏನಪ್ಪ ಮೋದಿ ಅವ್ರು ಮಾಡಿದ್ರು ಅಂದ್ರೆ ನನಗೆ ಏನು ಅಂತ ಗೊತ್ತಾಗ ಗೊತ್ತಿಲ್ಲ ಅಂತಾನೆ ಅನ್ನೋದು. ಎಲ್ಲ ಯುವಕರಾಗ್ಲಿ ದೊಡ್ಡವರಾಗ್ಲಿ ಏನಂತ ಗೊತ್ತಿಲ್ಲ. ಒಟ್ನಲ್ಲಿ ಮೋದಿನ ಆಗ್ಬೇಕು. ಮೋದಿ ಅವ್ರು ಇಲ್ಲಿ ಬಂದು ನಿಂತವರ ಸರ್ ಕೆ ಆರ್ ಕ್ಷೇತ್ರದಲ್ಲಿ? ಏನಿಲ್ವಲ್ಲ. ನಮ್ಮ ಸೋಮಣ್ಣ ಅವ್ರು ಎಷ್ಟು ಅಭಿವೃದ್ಧಿ ಮಾಡಿದ್ರು ಸರ್ ಅವರು, ಅದನ್ನ ನೋಡ್ಕೊಂಡು ಓಟ್ ಹಾಕಿ ಸರ್. ಅದು ನನ್ನ ನಾ ಎಲ್ಲ ಯುವಕರಿಗೆ ಹೇಳೋದು. ನಮ್ಮ ವಾರ್ಡ್ ವೈಸ್ ಎಲ್ಲ ಏನ್ ಕೆಲಸ ಮಾಡಿದಾರೆ ನಮ್ಮ ಸೋಮಶೇಖರ್ ಅವರು, ನಮ್ಮ ಎಂ ಪಿ ಸೋಮಶೇಖರ್ ಅವರು ವಾರ್ಡ್ ವಾರ್ಡ್ ಬಂದು ಎಲ್ಲಾ ಕಡೆ ಏನ್ ಕೆಲಸ, ಮತ್ತೆ ಮನೆಗಳು ಕೊಡ್ಸಿದ್ದಾರೆ. ಆ ಎಲ್ಲ ಆಶ್ರಯ ಯೋಜನೆದಲ್ಲಿ ಮನೆ ಕೊಡ್
ಅವಧಿಯಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಯೋಜನೆಗಳ?
ಪ್ಲಾನ್.
ಮೇಡಮ್, ನಾನು ಕಂಪನಿ ನಡೆಸಿದವನು. ಆಕ್ಚುಲಿ ನಾನು ಕಂಪನಿ ನಡೆಸಿದವನು. ಸೊ ಜಾಬ್ ಫೇರ್ಸ್ ನಾನು ಹೆಂಗ್ ಮಾಡಬೇಕು ಅಂತ ನನಗೆ ಗೊತ್ತು. ನಾನು ಬರೀ ನಾನು ಸಾವಿರ ಜನಕ್ಕೆ ಕೆಲಸ ಕೊಡ್ತೀನಿ, ಎರಡ್ ಸಾವಿರ ಜನಕ್ಕೆ ಕೆಲಸ ಕೊಡ್ತೀನಿ ನಾನು ಹೇಳಕ್ ನಾನು ಬರಲ್ಲ. ನಾನು ವರ್ಷಕ್ಕೆ ಒಂದು ಮುನ್ನೂರಿಂದ ನಾನ್ನೂರು ಜನ ಕೆಲಸ ಕೊಡ್ಸೋ ಜವಾಬ್ದಾರಿ ತಗೊಂಡಿದ್ದೀನಿ. ಮುನ್ನೂರು ಮುನ್ನೂರು ಜನಕ್ಕೆ, ಮಿನಿಮಮ್ ಮುನ್ನೂರು ಜನ ನಾನು ಕೆಲಸ ಕೊಡ್ಸೇ ಕೊಡಿಸ್ತೀನಿ. ಮತ್ತೆ ನೆಕ್ಸ್ಟ್ ಬಂದು ಆ, ಬೇರೆ ತರ ಈ ಜ- ಆ, ಹುಡುಗರುಗಳಿಗೆ ಏನಾಗ್ತಿದೆ, ಎಲ್ಲ ಓದೋದ್ ಎಜುಕೇಶನ್ ತುಂಬಾ ವರ್ಷದಿಂದ ಓದ್ತಿರ್ತಾರೆ. ಓದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು ಅನ್ನೋದು ಗೊತ್ತಿರಲ್ಲ. ಯಾಕಂದ್ರೆ ಅವ್ರ ಏಜ್ ಹಂಗಿರುತ್ತೆ, ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಮುಗ್ಸಿರ್ತಾರೆ, ಅವ್ರ ಏಜ್ ಅದು ಗೊತ್ತಿರುತ್ತೆ. ಆ ಏಜ್ ನ ನಾವು ಆ ಏಜ್ ನೆಕ್ಸ್ಟ್ ಏನ್ ತಗೋಬೇಕು, ಆ ಸ್ಕಿಲ್ಸ್ ನ ಹೇಳ್ಕೊಡೋ ಜವಾಬ್ದಾರಿ ನಾವು ತಗೋತೀವಿ. ಆ, ಮತ್ತೆ ಇಂಟರ್ವ್ಯೂ ಅಟೆಂಡ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಮ್ಮ ಜಾಬ್ ಫೇರ್ ಮುಂಚೆ ಫಸ್ಟ್ ನಮ್ಮ ಟ್ರೈನಿಂಗ್ ಕೊಡ್ಬೇಕಾದ್ರೆ ಮುಂದೆ ಜನ ಏನ್ ಸೆಲೆಕ್ಟ್ ಆಗ್ತದೆ ನಮ್ಮ ಹತ್ರ, ಅವ್ರ ಇಂಟರ್ವ್ಯೂ ಹೆಂಗ್ ಸ- ಮಾಡ್ಬೇಕು ಅಂತ ಹೇಳ್ಕೊಡ್ತೀವಿ. ಆಮೇಲೆ ಯಾವ ತರ ಮಾತಾಡಬೇಕು, ಅಲ್ಲೋಗಿ ಯಾವ ತರ ಇಂಟರ್ವ್ಯೂ ಕ್ರ್ಯಾಕ್ ಮಾಡ್ಬೇಕು ಅಂತ ಹೇಳ್ಕೊಟ್ಟು ಆ ಮುನ್ನೂರು ಜನ ಕೆಲಸ ಕೊಡ್ಸೋ ಜವಾಬ್ದಾರಿ ನಾನು ತಗೊಂಡಿದ್ದೀನಿ.
ಎಲ್ಲಿ ಸರ್, ಯಾವ ತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು? ಅದು ಕೆ ಆರ್ ಕ್ಷೇತ್ರಕ್ಕೆ ಮಾತ್ರ ಇರುತ್ತಾ ಏನು ಅಂತ ಮೈಸೂರು ಜಿಲ್ಲೆ
ಮೇಡಮ್, ನಾನು ನಾನು ಏನು ಗೊತ್ತಾ, ಕೆ ಆರ್ ಕ್ಷೇತ್ರ ಅಂತ ಒಂದು ಒಂದು ಮೆಟ್ಲು ಇರುತ್ತೆ, ಒಂದೊಂದು ಮೆಟ್ಲು ಹತ್ಕೊ ಹೋಗ್ಬೇಕು ಅನ್ನೋ ನನ್ನ ಗುರಿ. ಆಕ್ಚುಲಿ ಏನಂತಂದ್ರೆ ನನ್ನ ಗುರಿ ಮುಂದೆ ಒಂದೊಂದು ಮೆಟ್ಲು. ಒಂದೇ ಸತಿ ನಾನು ಸಿಟಿಗೆ ನಿಂತ್ಕೋಬೋದಾಗಿತ್ತು, ಬಟ್ ನಿಂತ್ಕೊಳ್ಳೋದು ನನಗೆ ನಾನು ಫಸ್ಟ್ ಒಂದೊಂದಾಗಿ ಸ್ಟೆಪ್ ಹತ್ಕೋಬೇಕು ಅನ್ನೋ ಆಸಕ್ತಿ ನನಗಿದೆ. ನಾನು ಯಾವತ್ತೂ ನಾನು ಯಾವುದೇ ಕೆ ಆರ್ ಅಧ್ಯಕ್ಷನಾಗಿ ಕೆ ಆರ್ ಕ್ಷೇತ್ರದವ್ರಿಗೆ ನಾನು ಫಸ್ಟು ಪ್ರಾಮಿನೆನ್ಸ್ ಕೊಟ್ಟು ಅಲ್ಲಿ ರೆಡಿ ಮಾಡಿಕೊಂಡು ಅದಾದ್ಮೇಲೆ ನಾನು ಬೇರೆ ಕಡೆ ತಗೋಬೇಕು ಅನ್ನೋ ಉದ್ದೇಶ ಇದೆ. ನನ್ನ ಕನೆಕ್ಟ್ ಮಾಡಬಹುದು ಎಲ್ಲ nine double zero eight zero three double five double six, ಅಂದ್ರೆ ಒಂಬತ್ತು ಸೊನ್ನೆ ಸೊನ್ನೆ ಮೂರು ಐದು ಐದು ಆರು ಆರು.
ಖಾಸಗಿನ ಅಥವಾ ಸರ್ಕಾರಿ ಹುದ್ದೆಗಳಿಗೂ ಇದು ಅನ್ವಯಿಸುತ್ತೆ, ಖಾಸಗಿ ಸಂಸ್ಥೆಗಳಿಗ?
ಎಲ್ಲಿ ಕಲ್
ಹೋಗ್ಬೇಕು. ಮೋದಿ ನೋಡ್ಕೊಂಡು ಯಾಕೆ ಸೋಟ್ ಆಗ್ಬೇಕು? ಅದರಿಂದನೇ ಆ ಇದರಿಂದನೇ ನಮ್ಮ ಕೆ ಆರ್ ಕ್ಷೇತ್ರದಲ್ಲಿ ಎಲೆಕ್ಷನ್ ಬಿಜೆಪಿ ವಿನ್ ಆಗ್ತಾ ಇರೋದ್ ಬದಲು ಇನ್ನೇನು ರೀಸನ್ ಏನಿಲ್ಲ.
ಮೈಸೂರು ನಗರದಲ್ಲಿ ನಾಲ್ಕು ಕ್ಷೇತ್ರ ಇದೆ. ಆ ನಾಲ್ಕು ಕ್ಷೇತ್ರದಲ್ಲಿ ಕೆ ಆರ್ ಕ್ಷೇತ್ರದಲ್ಲಿ ಮಾತ್ರ ಮೋದಿ ಅಲೆ ಇದೆ ಅಂತ ಹೇಳಿ, ನರಸಿಂಹರಾಜದಲ್ಲಿ ಅದು ಅಲೆ ಇದೆಯಾ ಇಲ್ವಾ?
ಸರ್, ನರಸಿಂಹರಾಜಲ್ಲೂ ಇದೆ, ಅದೇ ಕಮ್ಮಿ ಭಾಗ, ಕಮ್ಮಿ ಜನಗಳಿಗೆ ಮಾತ್ರ ಅದನ್ನ ಇದ್ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಅಲ್ಲಿ ಏನಾಗಿದೆ, ಈ ಒಂದು ತಲೆ ತುಂಬಿಟ್ಟವ್ರೆ ಕಾಂಗ್ರೆಸ್ ಬಂದು ಮುಸ್ಲಿಮರ ಇದು ಅಂತ. ಹಿಂದೂಗಳು ಇದೀವಿ, ಹಿಂದೂಗಳು ಸಂಘಟನೆ ಏನಿದೆ ಅದಲ್ಲಿ ನಮ್ಮ ಶಕ್ತಿನ ತೋರ್ಸೇ ತೋರಿಸ್ತೀವಿ. ಈ ಸತಿ ಕಾಂಗ್ರೆಸ್ ಈ ಸತಿ ವಿನ್ ಆಗ್ಲೇಬೇಕು, ನಮ್ಮ ಕೆ ಆರ್ ಕ್ಷೇತ್ರ ವಿನ್ ಆಗೇ ಆಗತ್ತೆ. ಅದು ನಾವು ನಮ್ಮ ಯುವ ಕಾಂಗ್ರೆಸ್ ಇಂದ ನಾವು ಶಕ್ತಿ ತುಂಬ್ತೀವಿ. ಪ್ರೈವೇಟ್ ಅಂತ ಮಾತ್ರ ಹೇಳ್ತಾ ಇದೀನಿ. ಸರ್ಕಾರಿ ನಾವು ಇನ್ನೂ ಆ, ಅವಕಾಶ, ಅವರು ಎಕ್ಸಾಮ್ ಬರೀಬೇಕು, ಅದ್ರಲ್ಲಿ ಪಾಸ್ ಆಗ್ಬೇಕು. ಸರ್ಕಾರದ ನಿರ್ಣಯ, ನಮ್ಮ ನಿರ್ಣಯ ಅನ್ನಲ್ಲ.
ಅಲ್ಲ, ಆ ಥರ ಟ್ರೈನಿಂಗ್ ಏನಾದರೂ ಸಿಗ್ತದಾ ನಿಮ್ಮ ಕಡೆಯಿಂದ ಅಂತ ವಿದ್ಯಾರ್ಥಿ?
ಸಿ, ಇವಾಗ ಕೆ ಎಸ್ ಮಾಡೋರು, I S ಮಾಡೋರು ಯಾರು ಇಂಟ್ರೆಸ್ಟ್ ಇತ್ತು ಅಂದ್ರೆ ನಂತರ ಬಂದು ಖಂಡಿತ ನಾನು ಓದಿಸ್ತೀನಿ. I S ಮಾಡ್ತೀನಿ ಸರ್, ನಾನು ತುಂಬಾ ಆಸಕ್ತಿ ಇದೆ ಅಂತ ಬಂದ್ರೆ ಡೆಲ್ಲಿ ಕೂಡ ಕಳಿಸಿ ಕೆಲಸ ಅಂದ್ರೆ ಓದಿಸೋ ಜವಾಬ್ದಾರಿ ನಾನು ತಗೊಂಡಿದ್ದೀನಿ. ಹತ್ತು ಜನಕ್ಕೆ ಫ್ರೀ ಆಗಿ ಹತ್ತು ಜನಕ್ಕೆ ತಗೊಂಡಿದ್ದೀನಿ.
ಫ್ರೀಯಾಗ?
ಅದನ್ನ ನಾನು ಹುಡುಕ್ತಾ ಇದೀನಿ. I S ಮಾಡೋರು, ಕೆ ಎಸ್ ಮಾಡ್ಬೇಕು ಅಂತ ಬಂದ್ರೆ ಬೆಂಗಳೂರು ಶಿಕ್ಷಣ ಅಂದ್ರೆ ಇದು ಒಳ್ಳೆ ಸ್ಕೂಲ್ ಇರಲೇಬೇಕಲ್ಲ ಆ ಬೆಂಗಳೂರಲ್ಲಿ. ಮತ್ತೆ ರಾಜ್ I S ಮಾಡೋದು ಡೆಲ್ಲಿ ಕಳಿಸಿ ಜವಾಬ್ದಾರಿ ನಾನು ತಗೊಂಡಿದ್ದೀನಿ ಹತ್ತು ಜನಕ್ಕೆ ಮಾತ್ರ. ಅಂದ್ರೆ ನನ್ನ ಶಕ್ತಿ ಏನಿದೆಯೋ ಅದನ್ನ ತಗೊಂಡಿದ್ದೀನಿ. ವರ್ಷಕ್ಕೆ ಒಂದು ಹತ್ತು ಜನ ಓದಿಸ್ಲೇಬೇಕು ಅನ್ನೋ ಇದು ತಗೊಂಡಿದ್ದೀನಿ. ಕೆ ಎಸ್ಗೂ ಅಷ್ಟೇ ಹತ್ತು ಜನ ತಗೊಂಡಿದ್ದೀನಿ. ಆ, ಖಂಡಿತವಾಗ್ಲೂ ನನ್ನ ಕಡೆ ಏನಾಗುತ್ತೋ ಸಹಾಯನ ಮಾಡ್ತೀನಿ.
Thank you.
ಆ, ಎಲ್ರಿಗೂ ಕೂಡ ನಮಸ್ಕಾರ. ಆ, ನನ್ನ ಹೆಸರು ಶಶಾಂಕ್ ಅಂತ ಹೇಳಿ, ನಾನು ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ನಾನು ಸತತವಾಗಿ ಈ ಹಿಂದೆ ಹತ್ತು ವರ್ಷಗಳ ಕಾಲದಿಂದ ಕೂಡ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತನಾಗಿ, ಎನ್ ಎಸ್ ಯು ಕಾರ್ಯಕರ್ತನಾಗಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಅಭ್ಯರ್ಥಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಮಾಡಿದ್ದು, ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಆ, ಇವತ್ತು ಏನ್ ವಿಚಾರ ಅಂತಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯೂತ್ ಕಾಂಗ್ರೆಸ್ ಚುನಾವಣೆಯನ್ನ ಮಾಡಿದ್ರು. ಆ ಯೂತ್ ಕಾಂಗ್ರೆಸ್ ಚುನಾವಣೆ ನಡೆದಿದ್ದು ಈ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಏಳನೇ ತಾರೀಕು ನಮ್ಗೆ ರಿಸಲ್ಟ್ ಬಂದಿತ್ತು. ಅದ ಅದರಂತೆ ಆ ರಿಸಲ್ಟ್ ಅನ್ವಯ ನಮ್ಮ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಿಂದ ನನ್ನ ಸ್ನೇಹಿತರಾದಂತ ಹೊಯ್ಸಳ ಎಂ ಆರ್ ಅವರು ಸಾವಿರದ ಏಳ್ನೂರ ಎಂಟು ಮತಗಳನ್ನ ಪಡೆಯುವ ಮುಖಾಂತರ ಅವರು ಜಯಗಳಿಸಿದ್ದಾರೆ.
ಆ, ನಮ್ಮ ಉದ್ದೇಶ ಏನಂತಂದ್ರೆ, ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ K R assembly K R ಕ್ಷೇತ್ರದಲ್ಲಿ ನಾವು ಕಳೆದ ಹತ್ತು ವರ್ಷಗಳಿಂದ ಕಾಲ ನಾವು ಇಲ್ಲಿ ಅಧಿಕಾರ ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ. ದಿನಗಳಲ್ಲಿ ನಾವು ಹೊಯ್ಸಳವ್ರಿಗೆ ಒಂದು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಒಂದು ಸಹಕಾರ ಕೊಡುವಂತ ಮುಖಾಂತರ, ಸಹಾಯ ಮಾಡುವಂತ ಮುಖಾಂತರ, ಅವ್ರಿಗೆ ಒಂದು ಆ, ಮಾರ್ಗದರ್ಶನವಾಗಿ ನಾವೆಲ್ಲರೂ ಕೂಡ ಒಂದು ಅಣ್ಣ ತಮ್ಮದಿರ್ ತರ ನಿಂತು ಅವ್ರಿಗೆ ಸಹಾಯ ಮಾಡ್ತಾ, ಕ- ಅತಿ ಹೆಚ್ಚು ಯುವಕರುಗಳಿಗೆ ಎಲ್ರಿಗೂ ಕೂಡ ಒಳ್ಳೇದಾಗುವಂತ ಕೆಲಸ ಮಾಡ್ತಾ, ಕ್ಷೇತ್ರದ ಜನಗಳಿಗೆ ಹಾಗೂ ಹೊಯ್ಸಳವ್ರಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಗೆಲ್ಲುವಂತ ಕಾರ್ಯವನ್ನ ನಾವು ಮಾಡ್ಬೇಕಂತ ಹೇಳ್ತೀವಿ. Thank you sir.